ನಾನು ಎಲ್ಲೋಗ್ತಿದ್ದೀನಿ, ನನ್ನ ಜೊತೆ ನೀವೂ ಬನ್ನಿ. ನಾನು ನಂದಿನಿ ಲೇಔಟಿಂದ ಮಹಾಲಕ್ಷ್ಮಿ ಲೇಔಟ್ ಕಡೆಯಿಂದ ಮಲ್ಲೇಶ್ಪುರಂಗೆ ಹೋಗ್ತಾ ಇರೋದು ನಮ್ಮ ಹಸ್ಬೆಂಡ್ ಜೊತೆ. ಇಲ್ಲಿ ಈ ರೋಡಲ್ಲಿ ಹೋಗಬೇಕಾದ್ರೆ ಮಹಾಲಕ್ಷ್ಮಿ ಲೇಔಟಲ್ಲಿ ಸ್ಟಾರ್ಟಿಂಗ್ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಸಿಗುತ್ತೆ. ಇಲ್ಲಿ ನೋಡಬೇಕಾದ ಪ್ಲೇಸಸ್, ಟೆಂಪಲ್ ತುಂಬಾ ಚೆನ್ನಾಗಿದೆ ನೋಡಿ. ಇದು ಬಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬರುತ್ತೆ ಮಹಾಲಕ್ಷ್ಮಿ ಲೇಔಟಲ್ಲಿ. ತುಂಬಾ ಚೆನ್ನಾಗಿದೆ ಇದು. ಒಂದು ಮಿನಿ ತಿರುಪತಿ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿದೆ ಆ ದೇವಸ್ಥಾನ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಲೆಫ್ಟ್ ತಗೊಂಡ್ರೆ ಒಳಗಡೆ ಆಂಜನೇಯ ಸ್ವಾಮಿ ಟೆಂಪಲ್ ಬರುತ್ತೆ. ಅದಂತೂ ತುಂಬಾ ಚೆನ್ನಾಗಿದೆ. ಈ ಕಡೆ ಯಾರಾದರೂ ಬಂದಾಗ ಮಹಾಲಕ್ಷ್ಮಿ ಲೇಔಟಿಗೆ ನೋಡಿ, ತುಂಬ ಸಖತ್ತಾಗಿದೆ ನೋಡಿ. ಇದು ಒಳಗಡೆ ಈಚೆಯಿಂದ ನಾನು ಕವರ್ ಮಾಡ್ಕೊಂಡಿರೋದು, ಮಳೆ ಬರ್ತಾಯಿತ್ತು. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಐತೆ. ಹಾಗೆ ಹೋಗಬೇಕಾದ್ರೆ ಸುಮ್ಮನೆ ಕ್ಲಿಕ್ ಮಾಡ್ಕೊಂಡಿದ್ದು. ಇವಾಗ ಇದೇ ರೋಡಲ್ಲಿ ಇಸ್ಕಾನ್ ಟೆಂಪಲ್ ಇದೆ, ಹರಿರಾಮ ಹರೇ ಕೃಷ್ಣ. ಹಾಗೆ ಹೋಗ್ತಾ ಕ್ಲಿಕ್ ಮಾಡ್ಕೊಂಡಿದ್ದು. ಇದು ನನ್ನ ಮಗನ ಕಾಲೇಜ್, ಮಲ್ಲೇಶ್ಪುರಂಗೆ ಬಂದಿದ್ದು. ಸ್ವಲ್ಪ ಕಾಲೇಜಿನ ಕೆಲಸ ಇತ್ತು ಅಂತ ಬಂದಿದ್ವಿ. ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ನೋಡಿ ಈ ಬಿಲ್ಡಿಂಗ್ ಯಾವ ಥರ ಇದೆ ಅಂತ. ತುಂಬ ಹಳೆಯ ಬಿಲ್ಡಿಂಗು ಇದು, ಬ್ರಿಟಿಷರ್ ಕಾಲದಂತೆ ಈ ಬಿಲ್ಡಿಂಗು. ನನ್ನ ಮಗ ಇದೇ ಕಾಲೇಜಲ್ಲಿ ಓದಬೇಕು ಅಂತೇಳಿ ಇದೇ ಕಾಲೇಜಿಗೆ ಸೇರಿಕೊಂಡಿದ್ದು. ಇದು ಮಲ್ಲೇಶ್ಪುರಮಲ್ಲಿದೆ. ಇದು 15th ಕ್ರಾಸಲ್ಲಿ ಬರುತ್ತೆ ಕಾಲೇಜು. ಸ್ವಲ್ಪ ಅವನಿಗೆ ಪಾಸ್ ಮಾಡಿಸ್ಬೇಕಿತ್ತು, ಹಾಗಾಗಿ ಬಂದು ಫಸ್ಟ್ ಇಯರ್ಗೆ ಅಡ್ಮಿಷನ್ ಮಾಡಿರೋದು ನನ್ನ ಮಗನ ಇಲ್ಲಿ. ತುಂಬಾ ಚೆನ್ನಾಗಿದೆ ಈ ಕಾಲೇಜು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಈ ಕಾಲೇಜ್ ಬಗ್ಗೆ ಕಮೆಂಟ್ ಮಾಡ್ಬೋದು. ನಾವು ಬಂದ್ವಿ, ತುಂಬ ಕಾಯ್ತಾ ಇದ್ವಿ ಹೊರಗಡೆ ನಿಂತ್ಕೊಂಡು. 4:15 4:30ಗೆ ಬಿಡ್ತಾರೆ, ಕಾಯ್ತಾ ಇದ್ವಿ ನನ್ನ ಮಗ ಬರ್ತಾನೆ ಅಂತ. ಕಾಲೇಜು ತುಂಬ ಆ್ಯಕ್ಟಿವಿಟೀಸ್ ಎಲ್ಲ ಚೆನ್ನಾಗಿದೆ ಕಾಲೇಜಲ್ಲಿ. ಹಾಗೆ ಕಾಯ್ತಾ ಇದ್ವಿ. ಇದು ರೋಡು ಈಚೆ ಬರೋನಾಗ ಫುಲ್ಲು ಟ್ರಾಫಿಕ್ ಆಗೋಯ್ತು. ಹಾಗೆ ನೋಡಿ ನೀವೇ, ಇಲ್ಲಿ ಹೊರಗಡೆ ಬಿಟ್ಟ ತಕ್ಷಣ ಕಾಲೇಜ್ ಮಕ್ಕಳು ರೋಡೇ ಫುಲ್ ಟ್ರಾಫಿಕ್ ಆಗೋಯ್ತು. ನೋಡೋಕ್ಕೆ ಆಗಲಿಲ್ಲ ಜನನ. ಅಲ್ಲಿ ವಿಡಿಯೋ ಮಾಡೋಕ್ಕೆ ಜಾಸ್ತಿ ಆಗಲಿಲ್ಲ. ಹಾಗಾಗಿ ನೋಡಿ ಫುಲ್ ಟ್ರಾಫಿಕ್ ಆಗೋಗಿದೆ ರೋಡು ಕಾಲೇಜಿಂದ ಹೊರಗಡೆ ಬರಬೇಕಾದ್ರೆ. ಹಾಗೆ ನೈಟು ನಮ್ಮ ಮಕ್ಕಳು ಆಟ ಆಡ್ತಾಯಿದ್ದಾರೆ. ಏನು ಆಟ ಆಡ್ತಾಯಿದ್ದಾರೆ ನೋಡೋಣ ಹೇಳಿ. ಇದು ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಆಟ ಆಡ್ತಿದ್ವಿ. ಈ ಆಟ ತುಂಬಾ ಇಷ್ಟಪಟ್ಟು ಆಡ್ತಿದ್ವಿ ನಾವು. ಇದು ಹೆಂಗೆ ಅಂತಂದರೆ, ನಾವು ಪಚ್ಚಿ ಆಡ್ಬಿಟ್ಟು ನಂಬರ್ಸ್ ಆಟ ಆಡೋವು. 50, 20, ಯಾರು ಫಸ್ಟ್ ವಿನ್ ಆಯ್ತಾರೆ ಅವರು ಅವ್ರಿಗೆ ಕೈ ಕಾಯಿಸೋ ಆಟ ಅಂತ ಆಟ ಇದು ಆಟದ ಹೆಸರು. ಹಾಗೆ ಹೊಡೆಯೋದು ಕೈಯಲ್ಲಿ ಬಿಸಿ ಮಾಡ್ಕೊಂಡು ಬಿಸಿ ಮಾಡಿಕೊಂಡು ಆ ಥರ ಆಟ ಆಡ್ತವ್ರೆ ನಮ್ಮ ಅಣ್ಣನ ಜೊತೆ. ನನ್ನ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಆಟ ಆಡ್ತಾಯಿದ್ದಾರೆ. ಅವ್ರ ಮಾಮನ ಜೊತೆ ಕುತ್ಕೊಂಡು ಆಟ ಆಡ್ತಾಯಿದ್ರು ನೋಡಿ. ಈ ಥರ ಆಟ ಆಡೋದು ಇವೆಲ್ಲ ನಾವೆಲ್ಲ ಆಟ ಆಡಿದ ಮೆಮೊರಿ. ನಮ್ಮ ಮಕ್ಕಳು ಆಟ ಆಡ್ತವ್ರೆ. ಅದನ್ನು ತಪ್ಪಿಸ್ಕೋಬೇಕು, ಒಂದೊಂದು ಆಟದನ್ನೋದು ತಪ್ಪಿಸ್ಕೋಬೇಕು. ಒಂದು 4 ಪಚ್ಚಿ ಇರುತ್ತಲ್ಲ, ತಪ್ಪಿಸ್ಕೊಂಡ್ರೆ ಆಮೇಲೆ ಆಟ ಮುಗೀತು ಅಂತ. ತಪ್ಪಿಸ್ಕೊಳ್ಳೋ ಗಂಟ್ಲು ಓಡಿಸ್ಕೊತಾನೆ ಇರಬೇಕು. ತುಂಬ ಚೆನ್ನಾಗಿರುತ್ತೆ ಈ ಆಟ. ಈ ಆಟ ಯಾರು ನಿಮ್ಗೆ ಯಾರು ಆಡಿರೋದು ಗೊತ್ತಿದ್ದರೆ ನೋಡೋಣ, ಕಮೆಂಟ್ ಹಾಕಿ. ಯಾರಿಗಾರ ಈ ಆಟ ಗೊತ್ತಿದ್ರೆ. ಇದು ಕೈ ಕಾಯಿಸೋ ಆಟ ಅಂತ ಹೇಳಿ ಆಟದ ಹೆಸರು. ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೋದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರೂ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ಆಟ ಆಡ್ತಾಯಿದ್ದಾರೆ ನೋಡಿ ಮಕ್ಕಳು, ಹೇಗೆ ಆಟ ಆಡ್ತಾರೆ. ನಾವಿವಾಗಂತೂ ಆಟ ಆಡೋಣ ಅಂತಂದರೆ ಮಕ್ಕಳ ಜೊತೆ ಆಟ ಆಡಬೇಕು, ನಾವು ಮಕ್ಕಳ ಜೊತೆ ಸ್ಪೆಂಡ್ ಮಾಡಬೇಕು ಅಲ್ವಾ? ಖುಷಿ ಖುಷಿಯಾಗಿರುತ್ತೆ. ಭಾನುವಾರ ಬಂತು ಅಂದರೆ ಮನೇಲಿ ಮಕ್ಕಳು ನೋಡ್ಕೊಳ್ಳೋದೇ ಒಂದು ಕಷ್ಟ, ತಲೆ ತಿಂದಾಕ್ಬಿಡ್ತಾರೆ ಒಂದಿನ ಎಲ್ಲ ಹಾಗೆ ಹೀಗೆ ಅಂತೇಳಿ. ಏನೂ ಮಾಡೋಕ್ಕಾಗಲ್ಲ ಮಕ್ಕಳು ಇದ್ಮೇಲೆ. ಎಲ್ಲ ಮೊಬೈಲ್ಗಳು ಕೈಲಿ ಹಿಡ್ಕೊಂಡ್ಬಿಡ್ತಾರೆ. ಎಲ್ಲ ಆಟಗಳನ್ನು ಮರ್ತ್ಕೊಂಬಿಟ್ಟಿದ್ದೀವಿ ಅಲ್ವಾ? ಯಾವ ಆಟಗಳು ಇಲ್ಲ. ಊರಲ್ಲಿದ್ದಾಗ ನಾವು ಯಾವ್ಯಾವ ಥರ ಆಟ ಆಡ್ತಿದ್ವಿ, ಪಚ್ಚಿ ಆಡೋದು, ಗೋಲಿ ಆಡೋದು, ಕಬಡ್ಡಿ ಆಡೋದು, ಮತ್ತು ಬುಗುರಿ ಆಡೋದು, ಈ ಥರ ಎಲ್ಲ ಆಟಗಳು ಎಷ್ಟು ಚೆನ್ನಾಗಿ ಆಡ್ತಿದ್ದೋ. ಮರಕೋತಿ ಆಟ ಆಡೋದು, ಅವಾಗಿನ ಆಟಗಳು ಇವಾಗ ಮಕ್ಳುಗಳು ಯಾರೂ ಆಡಲ್ಲ ನಿಜವಾಗ್ಲೂ. ಆ ಥರ ಆಟ ಆಡೋಕ್ಕೆ ಇವ್ರ ಕೈಲಿ ಆಗೋದು ಇಲ್ಲ. ಇವಾಗ ಏನು ಅಂದರೆ ಮೊಬೈಲಲ್ಲಿ ಗೇಮ್ ಆಡ್ತಾರೆ ಇವಾಗಲೂ ಮಕ್ಕಳು. ಅದೆಲ್ಲ ಏನು ಆಟ ಅಂತಲೇ ಗೊತ್ತಿಲ್ಲ. ನಾವೆಲ್ಲ ಕುಂಟೆಬಿಲ್ಲೆ ಆಟ ಅಂತ ಎಲ್ಲ ಎಷ್ಟು ಚೆನ್ನಾಗಿ ಆಡ್ತಿದ್ವಿ. ಒಂದು 10 ನಿಮಿಷ ನಮಗೆ ಟೈಮ್ ಸಿಕ್ತು ಅಂದರೆ ಸಾಕು, ಆಟ ಆಡೋಕೆ ಹೋಗ್ಬಿಡ್ತಿದ್ವಿ. ಈ ಥರ ಆಟ ಆಡೋಕ್ಕೆಲ್ಲ ಈಗಲೂ ಮಕ್ಕಳು.